ಹಾಯ್ ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ study with parashuramಗೆ ಸ್ವಾಗತ ಅಂತ ಹೇಳ್ತಾ, ಇಂದು ನಡೆದಿರ್ತಕ್ಕಂಥ K R T T paper ಟೂಗೆ ಸಂಬಂಧಪಟ್ಟಂತೆ ಕೀ ಉತ್ತರಗಳನ್ನು ನೋಡೋಣ. ಇದು ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ವಿಡಿಯೋ ಇತ್ತು, ಯಾಕಂದರೆ ಆಲ್ರೆಡಿ ನಾನು ಒಂದು ವಿಡಿಯೋನ ಹಾಕಿದ್ದೆ. ಸೊ ಸುಮಾರು ವೈರಲ್ ಆಯಿತು, ಅದಕ್ಕೂ ಕೂಡ ನಿಮಗೆ ಧನ್ಯವಾದಗಳಂತ ಹೇಳ್ತಾ, ಸೊ ಸೋಷಿಯಲ್ ಸೈನ್ಸ್ನ ನಿಯರ್ ಕೀ ಆನ್ಸರ್ನ ತಂದಿದ್ದೀನಿ. ಸೊ ಎಲ್ಲ ಪ್ರಶ್ನೆಗಳಿಗೆ ಉತ್ತರಗಳಿದ್ದಾವೆ. ಕೆಲವು ಪ್ರಶ್ನೆಗಳಿಗೆ ಉತ್ತರಗಳನ್ನ ಏನು ಮಾಡಬೇಕಾಗ್ತದೆ ಅಂದ್ರೆ, ನಮಗೂ ಕೂಡ ಹೊಸ ಪ್ರಶ್ನೆಗಳೇ ಅದರ ಅನುಭವ ಇದೆ. ಆದರೂ ಕೂಡ ninety eight ninety nine percentage near ಆಗಿರ್ತಕ್ಕಂಥ ಉತ್ತರಗಳನ್ನ ನಿಮಗೆ ಹೇಳ್ತಾ ಇದ್ದೀನಿ. ಸೊ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಫಸ್ಟ್ ಕನ್ನಡ ವಿಡಿಯೋ ನೋಡದೇ ಇದ್ದರೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕ್ ಕೊಡ್ತೀನಿ, ಅದನ್ನು ಸಹಿತ ನೋಡಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಶುರು ಮಾಡ್ತೀನಿ. ಸಮಾಜ ವಿಜ್ಞಾನ ಪ್ರಶ್ನೆ ತೊಂಬತ್ತೊಂದು, ಭಾರತದೊಂದಿಗೆ ಭೂಗಡಿಯನ್ನು ಹಂಚಿಕೊಳ್ಳದಿರುವ ದೇಶ ಅಂತ ಕೇಳಿದರು. ಆಯ್ಕೆ ಡಿ ನಾಲ್ಕು ಮಾಲ್ಡೀವ್ಸ್ ಅನ್ನೋದು ಸರಿ ಇದೆ. ಪ್ರಶ್ನೆ ತೊಂಬತ್ತೆರಡು, ಒಲಿಂಪಿಕ್ ಆಟವು ಈ ನಾಗರಿಕತೆಯ ಕೊಡುಗೆಯಾಗಿದೆ. ಆಯ್ಕೆ ಒಂದು ಗ್ರೀಕ್ ಅನ್ನೋದು ಸರಿಯಾದ ಉತ್ತರ. ಪ್ರಶ್ನೆ ತೊಂಬತ್ಮೂರು, ಅಲಹಾಬಾದ್ ಪ್ರಶಸ್ತಿ ಶಾಸನದ ಭಾಷೆ ಯಾವುದು ಅಂತ ಕೇಳಿದರೆ ಅದು ಬಂದ್ಬಿಟ್ಟು ಸಂಸ್ಕೃತ ಅನ್ನೋದು ಸರಿಯಾದ ಉತ್ತರ ಬರಬೇಕು. ನೈಂಟಿ ಫೋರ್ಗೆ ಬರ್ತೀನಿ. ಖಗೋಳಶಾಸ್ತ್ರದ ಕುರಿತಾದ ಪುಸ್ತಕ ಪಂಚಸಿದ್ಧಾಂತಿಕವನ್ನು ಬರೆದವರು ಅಂತ ಕೇಳಿದ್ರು. It's a very easy, Panchasiddhantika ಅನ್ನೋದು ಸರಿಯಾದ ಉತ್ತರ. ಮೂಡಬಿದ್ರೆಯ ಸಾವಿರ ಕಂಬಗಳ ಬಸದಿಯು ಸಂಬಂಧಿಸಿದ ಮನೆತನ ಕೇಳಿದ್ರು. ಆಪ್ಷನ್ ಒನ್ ಗಂಗರು. ತೊಂಬತ್ತಾರು, ಕರ್ನಾಟಕದಲ್ಲಿ ದೊರೆತ ಮೊದಲ ಸಂಸ್ಕೃತ ಶಾಸನ ಕೇಳಿದ್ರು. ಕಾಕುತ್ಸವರ್ಮನ ತಾಳಗುಂದ ಶಾಸನ first is the right answer. ಇನ್ನು ತೆನಾಲಿ ರಾಮಕೃಷ್ಣನ ಬರೆದ ಗ್ರಂಥ ಕೇಳಿದ್ರು. ಸೊ ಇದು ಸೆಕೆಂಡ್ ಒನ್ ಉಬಟರಾದ್ಯಂ ಚರಿತಂ ಅಂತಕ್ಕಂಥದ್ದು ತೆನಾಲಿ ರಾಮಕೃಷ್ಣ ಅವರ ಕೃತಿ. ಡೇವಿಡ್ನ ಪ್ರತಿಮೆ ಇದಕ್ಕೆ ಸಂಬಂಧಿಸಿದವರು ಯಾರು ಅಂತ ಕೇಳಿದ್ರು. ಆಪ್ಷನ್ ಟು ಮೈಕಲ್ ಅಂಜಲೋ ಅವ್ರದ್ದು ಸರಿಯಾದ ಉತ್ತರ ಬರಬೇಕು. ತೊಂಬತ್ತೊಂಬತ್ತು, ಭಾರತ ಸಂವಿಧಾನದಲ್ಲಿ ಮೂಲಭೂತ ಕರ್ತವ್ಯಗಳನ್ನು ಅಳವಡಿಸಿಕೊಂಡ ವರ್ಷ ಅಂತ ಕೇಳಿದರೆ ತೊಂಬತ್ತೊಂಬತ್ತರಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತಾರು ಅನ್ನೋದು ಸರಿ ಇದೆ. ಪ್ರಶ್ನೆ ಒಂದು ನೂರು, ಸಂವಿಧಾನ ರಚನಾ ಸಭೆಯಲ್ಲಿದ್ದ ಮಹಿಳಾ ಸದಸ್ಯರ ಸಂಖ್ಯೆ ಎಷ್ಟು ಅಂತ ಕೇಳಿದರು. Exactly so number one sorry three fifteen is the right answer. ಹದಿನೈದು ಜನ ಇದ್ದಾರೆ. ನೂರ ಒಂದಕ್ಕೆ ಬರ್ತೀನಿ. ಭಾರತ ಚುನಾವಣಾ ಆಯೋಗದ ಕೇಂದ್ರ ಕಚೇರಿ ಇರುವ ಸ್ಥಳ ಅಂತ ಕೇಳಿದ್ರು ನವದೆಹಲಿ ಅನ್ನೋದು ಸರಿಯಾದ ಉತ್ತರ ಬರ್ತದೆ. ನೂರ ಎರಡು, ರಾಷ್ಟ್ರಾಧ್ಯಕ್ಷರ ಹುದ್ದೆಗೆ ಅವಕಾಶ ಕಲ್ಪಿಸಿರುವ ನಮ್ಮ ಸಂವಿಧಾನದ ವಿಧಿ ಅಂತ ಕೇಳಿದರೆ ಅದು ಬಂದ್ಬಿಟ್ಟು ಏನಪ್ಪ ಅಂದರೆ ನೂರ ಎರಡು ಮೂರು ಐವತ್ತೆರಡು ಅನ್ನೋದು ಸರಿಯಾದ ಉತ್ತರ ಬರಬೇಕು. ನೂರ ಮೂರು, ಭಾರತೀಯ ವಾಯುಪಡೆಯ ದಿನವಂತ ಯಾವಾಗ ಆಚರಿಸ್ತೀವಿ ಅಂತ ಕೇಳಿದರು. Option one October eight. ನೂರ ನಾಲ್ಕು, ಆಂಡೀಸ್ ಪರ್ವತ ಶ್ರೇಣಿ ಯಾವ ಖಂಡದಲ್ಲಿದೆ ಅಂತ ಕೇಳಿದರೆ ದಕ್ಷಿಣ ಅಮೆರಿಕ. ಏಷ್ಯಾದ ಚಿಕ್ಕ ದೇಶ ಆಪ್ಷನ್ ಫೋರ್ ಮಾಲ್ಡೀವ್ಸ್. ವಿಶ್ವದ ಕಾಫಿ ಬಂದರು ಅಂತ ಕೇಳಿದರೆ third one Rio de Janeiro is the right answer. One nought seven, Antarctic ವೃತ್ತದ ಮತ್ತೊಂದು ಹೆಸರು ಅಂತ ಕೇಳಿದ್ರು ಅರವತ್ತಾರು ಡಿಗ್ರಿ ಮೂವತ್ತು ಹ್ಯಾಶ್ ದಕ್ಷಿಣ ಅಕ್ಷಾಂಶ ಅನ್ನೋದು ಸರಿ ಇದೆ. ವಾಯುಮಂಡಲದ ಅತ್ಯಂತ ಕೆಳಪದರು ಕೇಳಿದ್ರು ಪರಿವರ್ತನಾ ಮಂಡಲ is the right answer.
ಇನ್ನು ಮಂಗಳೂರು ಮತ್ತು ಚಿಕ್ಕಮಗಳೂರುಗಳ ನಡುವಿನ ಘಟ್ಟ ಯಾವುದು ಅಂತ ಕೇಳಿದರು. So one nought nine Charmadi Ghat is the right answer. ಕರ್ನಾಟಕದಲ್ಲಿ ಅತಿ ಹೆಚ್ಚು ಸಾಗುವಳಿ ಭೂಮಿ ಹೊಂದಿರುವ ಜಿಲ್ಲೆ ಕೇಳಿದರು. ಆಪ್ಷನ್ ಟು ಬೆಳಗಾವಿ ಅನ್ನೋದು ಸರಿ ಇದೆ. ಆಮೇಲೆ ಕೆಳಗಿನವುಗಳಲ್ಲಿ ಅಸಂಘಟಿತ ಕಾರ್ಮಿಕರು ಅಂತ ಬಂದಾಗ ಅಸಂಘಟಿತ ವಾಹನಗಳನ್ನು ರಿಪೇರಿ ಮಾಡುವವರು. ಸಮಾಜಶಾಸ್ತ್ರದ ಪಿತಾಮಹ ಆಗಸ್ಟ್ ಕಾಮ್ಟೆ. ಅರ್ಥಶಾಸ್ತ್ರ ಸಂಪತ್ತಿನ ಕುರಿತಾದ ಅಧ್ಯಯನ ಆಡಮ್ ಸ್ಮಿತ್. ರಿಸರ್ವ್ ಬ್ಯಾಂಕ್ ರಾಷ್ಟ್ರೀಕರಣಗೊಂಡ ವರ್ಷ ಕೇಳಿದರು ನೂರ ಹದಿನಾಲ್ಕು, ಆಪ್ಷನ್ ಮೂರು ಸಾವಿರದ ಒಂಬೈನೂರ ನಲವತ್ತೊಂಬತ್ತು. ಇನ್ನು ಅಗತ್ಯ ವಸ್ತುಗಳ ಕಾಯ್ದೆ ಜಾರಿಗೆ ಬಂದ ವರ್ಷ ಕೇಳಿದರು ಸೆಕೆಂಡ್ ನೈನ್ಟೀನ್ ಫಿಫ್ಟಿ ಫೈವ್. ಸಂಗಮ ಸಾಹಿತ್ಯಕ್ಕೆ ಸಂಬಂಧಿಸಿದ ರಾಜ ಅಂಶಗಳನ್ನು ಕೇಳಿದರೆ ಹಂಡ್ರೆಡ್ ಆ್ಯಂಡ್ ಸಿಕ್ಸ್ಟೀನ್ಗೆ ಬಂದಿದ್ದು ಚೇಳರು, ಚೇರರು, ಪಾಂಡ್ಯರು ಅನ್ನೋದು ರೈಟ್ ಆನ್ಸರ್. ಇನ್ನು ಶಂಕರಾಚಾರ್ಯರು ರಚಿಸಿದ ಪ್ರಸಿದ್ಧ ಗ್ರಂಥ ಕೇಳಿದರು ಫಸ್ಟ್ ಒನ್ ಆನಂದ ಲಹರಿ, ವಿವೇಕ ಚೂಡಾಮಣಿ. ಕೆಳಗಿನವುಗಳಲ್ಲಿ ಸರಿಯಾದ ಜೋಡಿ ಅಂತ ಕೇಳಿದರು. There is a first one option Nizam Shahi is related to Ahmednagar. Yes, move to one and nineteen question. Leonardo da ವಿಂಚಿಯ ಪ್ರಸಿದ್ಧ ವರ್ಣತಂತುಗಳ ವರ್ಣಚಿತ್ರ ಅದು ಮೊನಾಲಿಸಾ ಮತ್ತು ಲಾಸ್ಟ್ ಸಫರ್. ಎ ಸಿ ಅಂತಕ್ಕಂಥದ್ದು ಫೋರ್ತದಲ್ಲಿದೆ. It's a right answer. Eighteen forty ಏಯ್ಟ್ಗೆ ಯಾವುದು ಸಂಬಂಧ ಇದೆ? ದತ್ತು ಮಕ್ಕಳಿಗೆ ಹಕ್ಕಿಲ್ಲ ನೀತಿ. ಸ್ವರಾಜ್ ಪಕ್ಷವನ್ನು ಕಟ್ಟಿದವರು ಅಂತ ಕೇಳಿದರು. One twenty one option two Motilal Nehru and Chittaranjan Das. One twenty two ಸಂವಿಧಾನದ ಮುನ್ನೂರ ಐವತ್ತೆರಡನೆಯ ವಿಧಿಯಂತೆ ಭಾರತದ ರಾಷ್ಟ್ರಪತಿಯವರು ರಾಷ್ಟ್ರೀಯ ತುರ್ತು ಪರಿಸ್ಥಿತಿಯನ್ನು ಘೋಷಿಸಬಹುದಾದ ಸಂದರ್ಭ ಕೇಳಿದರು. ಬಾಹ್ಯ ಆಕ್ರಮಣ. First one is the right answer. ಕೆಳಗಿನವುಗಳಲ್ಲಿ ಸರಿಯಾದ ಜೋಡಿ ಅಂತ ಕೇಳಿದರು. ಇಲ್ಲಿ ದೇಶ ಮತ್ತು ಸಂಸತ್ತಿದೆ. Third one Israel Knesset is the right answer. ಇನ್ನು ಭದ್ರತಾ ಸಮಿತಿಯ ಖಾಯಂ ಸದಸ್ಯರು ಕೇಳಿದರು. ಇದು ವಿಶ್ವಸಂಸ್ಥೆಗೆ ಸಂಬಂಧಪಟ್ಟಂತೆ. There is a first question U S A, China, France, Russia and Britain is the right answer. Two thousand eleven census ಪ್ರಕಾರ ರೇಟ್ ಆಫ್ ಲಿಟ್ರೇಟ್ ಸಾಕ್ಷರತಾ ಪ್ರಮಾಣ ಇತ್ತು, ಇಲಿಟ್ರೇಟ್ not ಅದು ಸಾಕ್ಷರತೆ ಪ್ರಮಾಣ, ಲಿಟ್ರೇಚರ್ ಇತ್ತು, ಲಿಟ್ರೇಟ್ ಅದು four seventy four point zero four is the right answer. ಇನ್ನು Old Faithful geyser it's related to U S A, America ಸಂಯುಕ್ತ ಸಂಸ್ಥಾನ. ಒನ್ ಟ್ವೆಂಟಿ ಸೆವೆನ್ ಸಂಭಾಜಕ ವೃತ್ತ, ಕರ್ನ ಕರ್ಕಾಟಕ ಸಂಕ್ರಾಂತಿ ವೃತ್ತ ಮತ್ತು ಮಕರ ಸಂಕ್ರಾಂತಿ ವೃತ್ತಗಳನ್ನು ಮೂರೂ ಹಾದು ಹೋಗಿರುವ ಖಂಡ ಆಫ್ರಿಕಾ. ವರ್ಲ್ಡ್ ಮ್ಯಾಪ್ ನೋಡಿದ್ರೇ ಗೊತ್ತಾಗೋದು. ಇನ್ನು ಆಸ್ಟ್ರೇಲಿಯಾದ ಪೂರ್ವಕ್ಕೆ ಹರಿತಕ್ಕಂಥ ನದಿ ಕೇಳಿದರು. One twenty one eight option two Hunter Bay Lando is the right answer. One twenty nine yes, ozone ಅನಿಲ ಕಂಡು ಬರುವ ಪದರು ಅಂತ ಕೇಳಿದರು. ಅದು ಬಂದ್ಬಿಟ್ಟು ಸಮೋಷ್ಣ ಮಂಡಲ. ಕಲ್ಲಿದ್ದಲಿನ ವಿಧಗಳು ಅಂತ್ರಸೈಟ್, ಬಿಟುಮಿನಸ್, ಲಿಗ್ನೇಟ್, ಪೀಠ ಅಂತ ಇದೆ. ಸೊ ಲಿಗ್ನೇಟ್ ಪೀಠ ಇದೆ. ಸೊ ಅದು ಸೊ ಏನಪ್ಪ ಅಂದರೆ fourth is the right answer. ತಪ್ಪಾಗಿರೋ ಜೋಡಿ ಕೇಳಿದರು. ಇದು ಕೈಗಾರಿಕೆಗಳಿಗೆ ಸಂಬಂಧಪಟ್ಟಂತೆ ಇತ್ತು. ಆ ಕೈಗಾರಿಕೆ ಉಕ್ಕು, ಕಬ್ಬಿಣ ಮತ್ತು ಉಕ್ಕು ಕೈಗಾರಿಕೆಗಳು ಮತ್ತು ಸಂಬಂಧಪಟ್ಟಂತೆ ರಾಜ್ಯ. ತಪ್ಪು ಕೇಳಿದ್ದಾರೆ. ತಪ್ಪು ಯಾವುದಂದರೆ Bokaro steel plant Odisha is the not right answer. ಓಕೆನೆ, ಬೊಕಾರೋ ಯಾವ ರಾಜ್ಯದಲ್ಲಿ ಬರ್ತದೆ ಹೇಳಿ. ಎಸ್, ಜಾರ್ವಾ ಮತ್ತು ಓಂಗೈ ಬುಡಕಟ್ಟುಗಳು ಕಂಡುಬರುವ ದ್ವೀಪ ಅಂತ ಕೇಳಿದರು. It's a fourth Andaman Nicobar.
ಇನ್ನು ಬಿ ಎನ್ ಎಸ್ ಎಸ್ ಕೇಳಿದರೆ it's a very easy, Bharat Nagarik Suraksha Sanhita. ಇನ್ನು ಯಾವುದು ಕ್ರಾಂತಿಗಳು ಮತ್ತು ಅದಕ್ಕೆ ಸಂಬಂಧಪಟ್ಟಂತೆ ಏನನ್ನ ವಿವರಣೆ ಕೊಡ್ತಾರೆ ಅಂತ ಕೇಳಿದರು. It's a fourth one, ಸುವರ್ಣ ಕ್ರಾಂತಿ, ಹಣ್ಣು ಮತ್ತು ಹೂ ಉತ್ಪಾದನೆ ಅನ್ನೋದು ಸರಿ ಇದೆ. ಸೊ ನಿರ್ವಹಣೆ ಬಗ್ಗೆ ಕ್ವಶನ್ ಇತ್ತು. ನಿರ್ವಹಣೆ ಎಂಬುದು ಬೇರೆಯವರಿಂದ ಕೆಲಸ ಮಾಡುವ ಒಂದು ಕಲೆ, ಜೆ ಎಲ್ ಹೆನ್ಸ್ ಅವರು ಹೇಳಿದ್ದು. ಇನ್ನು ಕೈಗಾರಿಕಾ ಕ್ರಾಂತಿಗಳಿಗೆ ಸಂಬಂಧಪಟ್ಟಂತೆ ಹೇಳಿಕೆ, there are all four above statements are true, fourth one is the right answer. ಇನ್ನು ಸಂಸತ್ ನಾರಿ ಶಕ್ತಿ ವಂದನಾ ಅಧಿನಿಯಮ ಅಂಗೀಕರಿಸಿದ ಸಂವಿಧಾನದ ತಿದ್ದುಪಡಿ ಕಾಯ್ದೆ ಕೇಳಿದರು. There is a option third, sorry second, one nought six is the right answer. ಇನ್ನು ರಾಶಿವೃಷ್ಟಿ ಮೋಡಗಳಿಗೆ ಸಂಬಂಧಪಟ್ಟಂತೆ ಹೇಳಿಕೆ, ಫಸ್ಟ್ ಒನ್ ಹೆಚ್ಚು ಮಳೆ ಮತ್ತು ಹಿಮತ್ ಮಳೆ ಸುರಿಸ್ತವೆ, ಹೊಂದಿಸಿ ಬರಬೇಕಿತ್ತು. ಸೊ ಭೂಮಿ ಅಂತ ಇದೆ. ಸೊ ಭೂಮಿ ಅಂತ ಬಂದಾಗ ನಾವೇನು ಹೇಳ್ಬೋದು, ಆಪ್ಷನ್ ಫೋರ್ತ್ ಇದೆ ನೋಡಿ, ಗೇಣಿ ಬರ್ತದೆ, ಶ್ರಮ ಬರ್ತದೆ, ಕೂಲಿ, ಬಂಡವಾಳ ಬರ್ತದೆ, ಎಸ್ ಲಾಭ, ಸಂಘಟನೆ ಬರ್ತದೆ, ಲಾಭ, ಬಂಡವಾಳ, ಬಡ್ಡಿ, ಸಂಘಟನೆ, ಲಾಭ is the second option is the right answer. C C P A ಕೇಳಿದ್ದಾರೆ, it's a very easy, third one central consumer protection authority ಅಂತ ಹೇಳ್ತೀವಿ. ಇನ್ನು ಎಸ್ ಪೆಡಗೋಗಿಗೆ ನೋಡೋದಾದರೆ ವಿದ್ಯಾರ್ಥಿ ಮೊಘಲ್ ಸಾಮ್ರಾಜ್ಯದ ಅವನತಿಯನ್ನು ವಿಶ್ಲೇಷಣೆ ಮಾಡ್ತಾನೆ ಅಂತ ಕೇಳಿದ್ದಾರೆ. ಸೊ ಇದು ನಿರ್ದಿಷ್ಟ ಕಲಿಕಾಫಲ ಸಂಬಂಧಿಸಿರೋ ಉದ್ದೇಶ ಕೇಳಿದ್ದಾರೆ. ಜ್ಞಾನನೂ ಅಲ್ಲ, ಕೌಶಲ್ಯನೂ ಅಲ್ಲ. ಎಸ್ there is a ಅನ್ವಯ is the right answer. ವಿದ್ಯಾರ್ಥಿಗಳಿಗೆ ವಿವಿಧ ಕಲಿಕಾ ಶೈಲಿಗಳಿಂದ ಕಲಿಯಲು ಅವಕಾಶ ನೀಡುವ ಕಲಿಕಾ ವಿಧಾನ ಅನುಭವಾತ್ಮಕ ಕಲಿಕೆ.
ದೀಡ್ಶೆ ರೂಪಾಯಿ ಕೊಟ್ಟಿದ್ದಾರ.
ಇನ್ನು ಹರ್ಬರ್ಟಿಯನ್ ಪಾಠ ಯೋಜನೆಯಲ್ಲಿ ಒಳಗೊಂಡಿರುವ ಒಟ್ಟು ಹಂತಗಳ ಸಂಖ್ಯೆ ಅಂತ ಕೇಳಿದ್ರು. There is a fifth option third five ಅನ್ನೋದು ಕರೆಕ್ಟ್ ಇದೆ. ಸೂಕ್ಷ್ಮ ಬೋಧನೆಯಲ್ಲಿನ ಬೋಧನಾ ಅವಧಿ ಕೇಳಿದ್ರು, ಅದರಲ್ಲಿ ಒಂದು ಐದರಿಂದ ಹತ್ತು ನಿಮಿಷಗಳು. ಸಮಾಜ ವಿಜ್ಞಾನದಲ್ಲಿ ವಿದ್ಯಾರ್ಥಿಯ ದೌರ್ಬಲ್ಯ ಮತ್ತು ಕಲಿಕಾ ಕ್ಲಿಷ್ಟತೆಯ ಪರೀಕ್ಷೆ ಮಾಡೋದು ನೈದಾನಿಕ ಪರೀಕ್ಷೆ. ಸಹಕಾರ ಕಲಿಕೆಯ ಪ್ರಮುಖ ಮೂಲಾಂಶ ಥರ್ಡ್ ಒನ್ ಧನಾತ್ಮಕ ಪರಸ್ಪರ ಅವಲಂಬನೆ is the right answer. ಇನ್ನು ಅಂಕಿ ಅಂಶದ ವಿವಿಧ ಶೀರ್ಷಿಕೆಗಳು ಉಪಶೀರ್ಷಿಕೆಗಳ ಅಡಿಯಲ್ಲಿ ವಿಶ್ಲೇಷಿಸಿ ನೀಡುವ ಬೋಧನಾ ಸಾಮಗ್ರಿ ಹರಿವು ಪಟ ಅಂತೀವಿ, ಫ್ಲೋ ಚಾರ್ಟ್ ಅನ್ನೋದು second one is the right answer. ಸೂಕ್ಷ್ಮ ಬೋಧನೆಯ ಉದ್ದೇಶ ಬೋಧನಾ ಕೌಶಲ್ಯ ಬೆಳೆಸುವುದು, fourth one is right answer. ಸಿದ್ಧತೆಗೊಳಿಸುವ ಹಂತ ಈ ತಂತ್ರದ ಮೊದಲನೆಯ ಹಂತವಾಗಿದೆ ಅಂತ ಕೇಳಿದ್ದಾರೆ. ಸೊ ಸಿದ್ಧತೆಗೊಳಿಸ್ತಕ್ಕಂಥ ಹಂತ ಇದು ಪಾತ್ರ ನಿರ್ವಹಣಾ ಹಂತ ಅಂತಕ್ಕಂಥದ್ದು ಬರ್ತದೆ, ರೋಲ್ ಪ್ಲೇಯಿಂಗ್ ಅಂತ ಅಂತೀವಿ, ಅದು ಸರಿಯಾದ ಉತ್ತರ. ಇನ್ನು ಲಾಸ್ಟ್ ಒನ್ ಫಿಫ್ಟಿ ಸಮಾಜ ವಿಜ್ಞಾನದಲ್ಲಿ ಕ್ಷೇತ್ರ ಪ್ರವಾಸ ಮಾಡೋದು ಅಂತ ಕೇಳಿದ್ರು. ಸೆಕೆಂಡ್ ಒನ್ ನೇರ ಅನುಭವದ ಮೂಲಕ ಪ್ರಾಯೋಗಿಕ ಜ್ಞಾನ ನೀಡೋದೇ ಅನ್ನೋದು ಸರಿಯಾದ ಉತ್ತರ. ಇಷ್ಟು ಪ್ರೊವಿಷನಲ್ ಕೀ ಆನ್ಸರ್ ಇತ್ತು. ಇನ್ನು ಬೋರ್ಡ್ದವರು ಬಿಡುವಾಗನೂ ಕೂಡ ಹೇಳ್ತೀನಿ ಅಂತ ಹೇಳ್ತಾ ಬಾಯ್.